ಎಲ್ಲರಿಗೂ ನಮಸ್ಕಾರ. ಪೀಸ್ of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಚಾಣಕ್ಯ ನೀತಿಯಲ್ಲಿ ನಾವು ನಮ್ಮ ಜೀವನದಲ್ಲಿ ಈ ಮೂರು ವಿಚಾರಗಳನ್ನು ತೆಗೆದುಹಾಕಬೇಕೆಂದು ತಿಳಿಸಿದ್ದಾರೆ. ವೃತ್ತಿಯ ಜೀವನ ಮಾತ್ರವಲ್ಲ, ಜೀವ ಜೀವವೂ ಅಪಾಯದಲ್ಲಿರುವುದು. ಚಾಣಕ್ಯರ ಪ್ರಕಾರ ನಾವು ಯಾವ ಮೂರು ವಿಚಾರಗಳನ್ನು ನಮ್ಮ ಜೀವನದಲ್ಲಿ ತೆಗೆದುಹಾಕಬೇಕು? ಆಚಾರ್ಯ ಚಾಣಕ್ಯರು ಓರ್ವ ವ್ಯಕ್ತಿಯ ಯಶಸ್ಸಿನ ಅವಶ್ಯಕತೆಗಿರುವ ಅನೇಕ ವಿಚಾರಗಳನ್ನು ನಮ್ಮ ಚಾಣಕ್ಯ ನೀತಿಯಲ್ಲಿ ವಿವರವಾಗಿ ಹೇಳಿದ್ದಾರೆ. ಅವರ ಪ್ರಕಾರ ನಾವು ಪಾಲಿಸುವುದರಿಂದ ಅಥವಾ ಅವರು ನೀಡಿದ ತತ್ವಗಳನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ಹೋಗುವುದರಿಂದ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ಅದೇ ರೀತಿ ಅವರು ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ವಿಚಾರಗಳನ್ನು ತೆಗೆದುಹಾಕಬೇಕು, ಇಲ್ಲವಾದರೆ ಮುಂದೊಂದು ದಿನ ತುಂಬ ದೊಡ್ಡ ಸಮಸ್ಯೆಗೆ ಎದುರಾಗಬೇಕೆಂದು ತಿಳಿಸಿದ್ದಾರೆ. ಇದು ನಮ್ಮ ಜೀವಕ್ಕೂ ಮಾರಕವಾಗಬಹುದು. ಚಾಣಕ್ಯರ ಪ್ರಕಾರ ನಾವು ನಮ್ಮ ಜೀವನದಲ್ಲಿ ಯಾವ ಮೂರು ವಿಷಯಗಳನ್ನು ತೆಗೆದುಹಾಕಬೇಕು ಗೊತ್ತೇ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಪೀಸ್ of success ಚಾನಲನ್ನು ಸಬ್ಸ್ಕ್ರೈಬರ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೆಯದು ಸಾಲ. ನೀವು ಸಾಲವನ್ನು ಮಾಡಿಕೊಂಡಿದ್ದರೆ ಅಥವಾ ಸಾಲ ಬಾಧೆಯಿಂದ ನಿಮ್ಮ ಜೀವನ ಸುತ್ತುವರೆದಿದ್ದರೆ ಆದಷ್ಟು ಬೇಗ ಆ ಸಾಲವನ್ನು ತೀರಿಸಬೇಕೆಂದು ಚಾಣಕ್ಯರು ಹೇಳುತ್ತಾರೆ. ಯಾವ ವ್ಯಕ್ತಿ ಸಾಲವನ್ನಿಟ್ಟುಕೊಂಡು ಅದರಲ್ಲಿ ತನ್ನ ಜೀವನವನ್ನು ಸಾಗಿಸುತ್ತಾನೋ ಅವನು ಎಂದಿಗೂ ಜೀವನದಲ್ಲಿ ಸಂತೋಷವನ್ನು ಪಡೆದುಕೊಳ್ಳುವುದಿಲ್ಲ. ಅವನ ಮಾನಸಿಕ ಸ್ಥಿತಿಯು ಹದಗೆಡುತ್ತದೆ, ಹದಗೆಡಲು ಆರಂಭವಾಗುತ್ತದೆ. ಯಾವ ವ್ಯಕ್ತಿ ಮಾನಸಿಕವಾಗಿ ಸಮಸ್ಯೆಗಳನ್ನು ಎದುರಿಸುತ್ತಾನೋ ಅವನಿಗೆ ದೈಹಿಕ ಸಮಸ್ಯೆಗಳು ಆಗಾಗ ಕಾಡಿಕೊಡುತ್ತದೆ ಕೊಡುತ್ತದೆ. ಸಾಲ ಮಾಡಿದ ವ್ಯಕ್ತಿಯು ಆ ಸಾಲದಿಂದ ಹೆಚ್ಚು ಮಾನಸಿಕ ಒತ್ತಡವನ್ನು ತೆಗೆದುಕೊಂಡರೆ, ಈ ಕಾರಣಕ್ಕಾಗಿ ನಾವು ಸಾಲವನ್ನು ತೆಗೆದುಕೊಂಡರೆ ಅದನ್ನು ಆದಷ್ಟು ಬೇಗ ತೀರಿಸಲು ಪ್ರಯತ್ನಿಸಬೇಕು. ಎರಡನೆಯದು ಅನಾರೋಗ್ಯ. ಆಚಾರ್ಯ ಚಾಣಕ್ಯರ ಪ್ರಕಾರ ನಮಗೆ ಯಾವುದೇ ರೀತಿಯ ಕಾಯಿಲೆ ಬಂದರೆ ಅಥವಾ ಅನಾರೋಗ್ಯವನ್ನು ಓರ್ವ ವ್ಯಕ್ತಿಯನ್ನು ಸುತ್ತುವರೆದುಕೊಂಡಿದ್ದರೆ ಅಂತಹ ಸಮಯದಲ್ಲಿ ನಾವು ಆದಷ್ಟು ಬೇಗ ರೋಗದಿಂದ ಮುಕ್ತಿಯನ್ನು ಕಂಡುಕೊಳ್ಳಬೇಕು. ಆರೋಗ್ಯದ ಸಮಸ್ಯೆಗಳನ್ನು ಎದುರಾದಾಗ ಅದನ್ನು ಆದಷ್ಟು ಬೇಗ ಗುಣಪಡಿಸಿಕೊಳ್ಳಬೇಕು. ಚಾಣಕ್ಯರ ಪ್ರಕಾರ ಯಾವುದೇ ವ್ಯಕ್ತಿ ಕಾಯಿಲೆಯನ್ನು ಹೊಂದಿದ್ದರೆ ಅವನು ಉತ್ತಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಪ್ರಸ್ತುತ ಚಿಕ್ಕ ಸ್ಥಿತಿಯಲ್ಲಿರುವ ಆರೋಗ್ಯದ ಸಮಸ್ಯೆಗಳು ದಿನ ಕಳೆದಂತೆ ಹೆಚ್ಚಾಗಿ ನಿಮ್ಮ ಜೀವನಕ್ಕೆ ಹಾನಿಯನ್ನುಂಟು ಮಾಡಬಹುದು.
ಇನ್ನು ಮೂರನೆಯದು ಶತ್ರು. ಒಂದು ವೇಳೆ ನಿಮ್ಮ ಸುತ್ತಮುತ್ತ ಶತ್ರುಗಳಿದ್ದರೆ ಅಥವಾ ಶತ್ರುಗಳು ನಿಮಗಿದ್ದರೆ ಆದಷ್ಟು ಶತ್ರುಗಳನ್ನು ಹೊಡೆದು ಹಾಕಬೇಕು. ಆದರೆ ನಾವು ಅನಗತ್ಯವಾಗಿ ಶತ್ರುಗಳನ್ನು ಮಾಡಿಕೊಳ್ಳಬಾರದು. ನಾವು ನಮ್ಮ ಒಳ್ಳೆಯ ಮಾತುಗಳ ಮೂಲಕ, ಉತ್ತಮ ನಡತೆಯ ಮೂಲಕ ಸ್ನೇಹಿತರನ್ನು ಪಡೆದುಕೊಳ್ಳಬೇಕು. ಶತ್ರುಗಳು ಹೊಂದುವುದರಿಂದ ನಮ್ಮ ಜೀವಕ್ಕೆ ಅಪಾಯ. ಶತ್ರುಗಳು ಯಾವುದೇ ಸಮಯದಲ್ಲಿ ಬೇಕಾದರೂ ನಮಗೆ ಹಾನಿಯನ್ನು ತರಬಹುದು. ಆಚಾರ್ಯ ಚಾಣಕ್ಯರು ಹೇಳುವ ಪ್ರಕಾರ ಯಾವ ವ್ಯಕ್ತಿ ಈ ಮೇಲಿನ ಮೂರು ಸಮಸ್ಯೆಗಳನ್ನು ಹೊಂದಿರುತ್ತಾನೋ ಅವನು ತನ್ನ ಜೀವನದುದ್ದಕ್ಕೂ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಈ ಸಮಸ್ಯೆಗಳು ಅವನ ಜೀವನಕ್ಕೂ ಕೂಡ ಅಪಾಯ, ಆಪತ್ತನ್ನು ತರಬಹುದು. ಆದ್ದರಿಂದ ಈ ಸಮಸ್ಯೆಗಳನ್ನು ಬಗ್ಗೆ ಎಚ್ಚರವನ್ನು ವಹಿಸಿಕೊಳ್ಳಬೇಕಾಗುತ್ತದೆ.
Please subscribe, like and share.